ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಯಾರಿಗೆ ಸಿಗ್ತಾನೆ ನನ್ನ ಕೃಷ್ಣ? ಯಾರಿಗೆ ಕಾಣಿಸ್ಕೋತಾನೆ ನನ್ನ ಕೃಷ್ಣ? ಎರಡು ಹೊತ್ತು ಉಪವಾಸ ಮಾಡಿ ಧ್ಯಾನದ ಹೆಸರಲ್ಲಿ ಕಣ್ಮುಚ್ಕೊಂಡು ಕೂತಿರೋರಿಗೆ ಕೃಷ್ಣ ಸಿಗೋದಾಗಿದ್ರೆ ಊಟನೇ ಸಿಗದೆ ರಸ್ತೆ ಬದಿ ಪರದಾಡ್ತಿದ್ದ ಭಿಕ್ಷುಕರ ಹತ್ರನೇ ಇರಬೇಕಾಗಿತ್ತು. ಮೂಗು ಮುಚ್ಚಿ ಕೂತ್ಕೊಂಡು ಉಸಿರನ್ನ ಬಂಧಿಸಿ ಒಂದೇ ಥರ ಧ್ಯಾನ ಮಾಡೋರಿಗೆಲ್ಲ ನನ್ನ ಕೃಷ್ಣ ಸಿಗೋದಾಗಿದ್ರೆ ಆಸ್ಪತ್ರೆಯಲ್ಲಿ ಕಣ್ಣು ಬಿಡದೆ ಉಸಿರಾಡೋಕ್ಕೂ ಆಗದೆ ಪರದಾಡ್ತಿರೋ ಆ ರೋಗಿಗಳ ಹತ್ರನೇ ಇರಬೇಕಾಗಿತ್ತು. ಕೈಯಲ್ಲಿ ಕುಂಡ್ಲಿ ಹಿಡಿದು ನಿನ್ನೆ ನಾಳೆ ಲೆಕ್ಕಾಚಾರ ಹಾಕ್ತಾ ಭವಿಷ್ಯ ಹೇಳೋ ಜ್ಯೋತಿಷಿಗಳಿಗೆಲ್ಲ ನನ್ನ ಕೃಷ್ಣ ಸಿಗೋದಾಗಿದ್ರೆ ಎಲ್ಲ ಲೆಕ್ಕಾಚಾರ ಹಾಕೋ ಪಂಚಾಂಗ ಬರೆಯೋರ ಹತ್ರನೇ ಇರಬೇಕಾಗಿತ್ತು. ಹೋಗಲಿ, ಎಲ್ಲ ಕಡೆ ಇರೋ ಹೊಳೆ ಕೊಳದಲ್ಲಿ ಸ್ನಾನ ಮಾಡಿ ಪಾಪ ತೊಳೆದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡೋರಿಗೆ ನನ್ನ ಕೃಷ್ಣ ಸಿಗೋದಾಗಿದ್ರೆ ದಿನಾ ಹೊಳೆಯಲ್ಲಿ ಮುಳುಗೇಳೋ ಮೀನುಗಾರರ ಹತ್ರನೇ ಇರಬೇಕಾಗಿತ್ತು. ಅನ್ನ ನೀರು ಬಿಟ್ಟು ಮೌನವ್ರತ ಮಾಡಿ ಎಲ್ಲವನ್ನು ಮರೆತು ಜೀವಿಸೋನ್ಗೆ ನನ್ನ ಕೃಷ್ಣ ಸಿಗೋದಾಗಿದ್ರೆ ಎಲ್ಲಾನೂ ಕಳ್ಕೊಂಡು ಕೋಮದಲ್ಲಿ ಮಲಗಿರೋ ಆ ರೋಗಿಗಳ ಹತ್ರನೇ ಇರಬೇಕಾಗಿತ್ತು. ಆದರೆ ಇಲ್ಲಿ ಎಲ್ಲೂ ಕೂಡ ಕೃಷ್ಣ ಕಾಣ್ತಿಲ್ಲ, ಎಲ್ಲೂ ಕೂಡ ಕೃಷ್ಣನ ಸುಳಿವಿಲ್ಲ. ಹಾಗಾದರೆ ಕೃಷ್ಣ ಯಾರು? ಅವನು ಹೇಗೆ ಸಿಗ್ತಾನೆ? ಶ್ರೀಕೃಷ್ಣನನ್ನ ಪದಗಳಲ್ಲಿ ಹೇಳೋಕೆ ಹೊರಟ್ರೆ ಅದು ಈ ಒಂದು ಜನ್ಮದಲ್ಲಿ ಮುಗಿಯಲ್ಲ ಅನ್ಸುತ್ತೆ. ಯಾಕಂದರೆ ಶ್ರೀಕೃಷ್ಣನ ಬಗ್ಗೆ ಹೆಚ್ಚು ಹೆಚ್ಚು ತಿಳಿತಾ ಹೋದಷ್ಟು ಅವನ ಬಗ್ಗೆ ಇರೋ ಮಾಹಿತಿ ಸಿಗ್ತಾನೇ ಹೋಗುತ್ತೆ. ಅವನು ಇದ್ದಿರೋ ನಿದರ್ಶನ ಒಬ್ಬೊಬ್ಬರಿಗೆ ಒಂದೊಂಥರ ಕಾಣ್ತಾ ಹೋಗುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ, ಒಂದಷ್ಟು ಜನ ಕುರುಡರೆಲ್ಲ ಸೇರಿ ಆನೆ ಮುಟ್ಟಿ ಪ್ರಬಂಧ ಬರೀರಿ ಅಂದರೆ ಹೇಗಿರುತ್ತೆ? ಅಲ್ಲಿರೋ ಪ್ರತಿ ಕುರುಡರಿಗೂ ಆಗೋ ಅನುಭವ ಬೇರೆ ಬೇರೆ ಥರನೇ ಆಗಿರುತ್ತೆ. ಒಬ್ಬ ಹೇಳ್ತಾನೆ, ನನ್ನ ಕೃಷ್ಣ ಸೊಂಡಿಲಿನ ಹಾಗೆ ಅನ್ನಿಸ್ತಾ ಇದ್ದಾನೆ ಅಂತ. ಇನ್ನೊಬ್ಬ ಹೇಳ್ತಾನೆ, ನನ್ನ ಕೃಷ್ಣ ಬಾಲದಂಗೆ ಅನ್ನಿಸ್ತಾ ಇದ್ದಾನೆ ಅಂತ. ಮತ್ತೊಬ್ಬ ಹೇಳ್ತಾನೆ, ಇಲ್ಲ ಇಲ್ಲ, ಕೃಷ್ಣ ಹೊಟ್ಟೆ ಥರ ಅನ್ನಿಸ್ತಾ ಇದ್ದಾನೆ ಅಂತ. ಅವರಲ್ಲೇ ನಾನಾ ಥರ ಇರುವಿಕೆ ಬಗ್ಗೆ ವಾದ ಶುರುವಾಗತ್ತೆ. ಯಾಕಂದರೆ ಅವರಲ್ಲಿ ಎಲ್ಲರಿಗೂ ಆದ ಅನುಭವ ಬೇರೆ ಬೇರೆ ಥರನೇ ಇರುತ್ತೆ. ಹಾಗೇನೆ ಅವರಿಗಾದ ಅನುಭವ ಸತ್ಯ ನಿಜಾಂಶನೇ ಆಗಿರುತ್ತೆ. ಆದರೆ ಸಂಪೂರ್ಣವಾಗಿ ಯಾರೂ ಕೂಡ ಕೃಷ್ಣನನ್ನು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಕೃಷ್ಣ ಅವರವರ ಭಕುತಿಗೆ ಅವರವರ ಭಾವಕ್ಕೆ ತಕ್ಕಂತೆ ಸಿಗ್ತಾ ಹೋಗ್ತಾನೆ. ಈಗ ಕೃಷ್ಣನನ್ನು ಒಬ್ಬ ದೇವತಾ ಪುರುಷ ಮಹಾದೇವ ಅಂತ ಪರಿಗಣಿಸೋ ಮೊದಲು ಅವನನ್ನು ಮಾನವನಾಗಿ ಕಲ್ಪಿಸಿದ್ರೆ ಹೇಗಿರುತ್ತೆ? ನಮ್ಮಂತೆ ಇದೇ ಭಾರತ ಭೂಮಿಯಲ್ಲಿ ಸಾಮಾನ್ಯ ಮನುಷ್ಯನಂತೆ ಜನ್ಮ ತಾಳ್ದ. ಎಲ್ಲ ಕಷ್ಟಗಳನ್ನು ಅವನು ಅನುಭವಿಸಿ ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಇದ್ದು ಕೊನೆಗೆ ಅಸಾಮಾನ್ಯ ಕೆಲಸಗಳನ್ನು ಮಾಡುತ್ತಾ ಬಾಳಿ ಬದುಕಿ ಸತ್ ಚಿತ್ ಆನಂದಮಯ ಮಾರ್ಗವನ್ನು ಮನುಕುಲಕ್ಕೆ ಕೊಟ್ಟಂಥ ಮಹಾಪುರುಷ ಅವನು.
ಅವನು ತೋರಿಸಿದ ಕೆಲವು ನಿದರ್ಶನಗಳು ಮತ್ತು ಅವನು ಆಚರಿಸಿದ ತತ್ವಗಳನ್ನು ಅರ್ಥ ಮಾಡ್ಕೊಳ್ತಾ ಹೋದಾಗ ನಮಗೆ ಅವನನ್ನು ದೇವಮಾನವ ಅಂತ ಕರಿಬೇಕು ಅನಿಸುತ್ತೆ. ಶ್ರೀಕೃಷ್ಣ ಹೇಳಿದ್ದು, ಧರ್ಮ ಅನ್ನೋದು ಕೇವಲ ಅದು ಕರ್ಸ್ಕೊಳ್ಳೋಕೆ ಮಾತ್ರ ಆಗಿರಲ್ಲ, ಅಥವಾ ಒಂದು ಜಾತಿ ಪಂಗಡಕ್ಕೆ ಮಾತ್ರ ಸೂಕ್ತ ಆಗಿರಲ್ಲ, ಅದು ನಮ್ಮ ಜೀವನದ ಮಾರ್ಗದರ್ಶನ ಅಂತ ಕರೆಯಲ್ಪಡುತ್ತೆ. ಇವತ್ತಿಗೂ ನಮ್ಮ ಕಣ್ಣೆದುರಿರೋ ಭಗವದ್ಗೀತೆನ ರಚಿಸಿ ಕೋಟಿ ಕೋಟಿ ಮನುಷ್ಯರಿಗೆ ಜೀವನದ ದಾರಿ ತೋರಿಸಿದಾನೆ ಅಂತಂದರೆ ಅವನಿಗಿನ್ನ ಬೇರೆ ದೊಡ್ಡ ಗುರು ಯಾರಿರೋಕ್ಕೆ ಸಾಧ್ಯ ಹೇಳಿ? ಅವನಿಗೆ ಎಲ್ಲ ರೀತಿಯಲ್ಲೂ ರಕ್ಷಣೆ ಮಾಡಬೇಕು ಅಂತ ಸಮುದ್ರ ಮಧ್ಯದಲ್ಲಿ ಒಂದು ದ್ವಾರಕಾ ನಗರ ಅಂತ ಕಟ್ಟಿ ಅದರಲ್ಲಿ ಆಡಳಿತ ಮಾಡಿದಾನೆ ಅಂದರೆ ಅವನಿಗಿಂತ ಮಹಾ ವಾಸ್ತುಶಿಲ್ಪಿ ಯಾರಿರೋಕ್ಕೆ ಸಾಧ್ಯ ಹೇಳಿ? ಬರೀ ಕಣ್ಣಲ್ಲೇ ಎದುರಿಗಿರೋ ಮನುಷ್ಯನ ಎಲ್ಲ ಚರಿತ್ರೆಯನ್ನು ತಿಳಿತಿದ್ದ ಅಂತಂದರೆ ಅವನಿಗಿನ್ನ ಮನೋಶಾಸ್ತ್ರಜ್ಞ ಬೇರೆ ಯಾರಿರೋಕ್ಕೆ ಸಾಧ್ಯ ಹೇಳಿ? ಕೊಳಲನ್ನು ಊದ್ತಾ ಗೋವುಗಳನ್ನು ಗೋಪಿಕೆಗಳನ್ನು ಸಂಮೋಹನಗೊಳಿಸ್ತಾ ಇದ್ದ ಅಂದರೆ ಅವನಿಗಿಂತ ಮಹಾ ಸಂಗೀತಗಾರ ಯಾರಿರೋಕ್ಕೆ ಸಾಧ್ಯ ಹೇಳಿ? ಯಾರಿಗೂ ತಿಳಿದೇ ಇರುವಂಥ ದಿವ್ಯ ಔಷಧ ಆಯುರ್ವೇದ ಚಿಕಿತ್ಸೆಯನ್ನು ತಿಳಿದಿರೋ ಅವನಿಗಿಂತ ದೊಡ್ಡ ವೈದ್ಯ ಯಾರಿರೋಕ್ಕೆ ಸಾಧ್ಯ ಹೇಳಿ? ಧರ್ಮಕ್ಕೋಸ್ಕರ ಯುದ್ಧ ಮಾಡಬೇಕು ಅಂತ ಪ್ರೇರೇಪಿಸಿರೋ ಅವನಿಗಿನ್ನ ವೀರ ಯಾರಿರೋಕ್ಕೆ ಸಾಧ್ಯ ಹೇಳಿ? ಯಜ್ಞ ಯಾಗಗಳನ್ನು ಮಾಡಿ ಮಳೆ ಬರ್ಸ್ಬೋದು ಅಂತ ಪ್ರಕೃತಿ ಬಗ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿರೋ ಹವಾಮಾನ ಶಾಸ್ತ್ರಜ್ಞ ಅವನಿಗಿಂತ ಬೇರೆ ಯಾರಿರೋಕ್ಕೆ ಸಾಧ್ಯ ಹೇಳಿ? ಯುದ್ಧದ ಮಧ್ಯದಲ್ಲಿ ರಥದ ಚಕ್ರನೇ ಸುದರ್ಶನ ಚಕ್ರದಂತೆ ಪ್ರಯೋಗಿಸಿದ ಆ ಮಹಾವಿಜ್ಞಾನಿ ಅವನಿಗಿನ್ನ ಬೇರೆ ಯಾರಿರೋಕ್ಕೆ ಸಾಧ್ಯ ಹೇಳಿ? ಅವನು ಯಾವುದಲ್ಲ, ಅವನು ಯಾವುದ್ರಲ್ಲಿಲ್ಲ. ಈ ಥರ ಅರ್ಥ ಮಾಡ್ಕೋತಾ ಹೋದರೆ ಅವನು ಎಲ್ಲದರಲ್ಲೂ ಇದ್ದಾನೆ, ಎಲ್ಲದೂ ಕೂಡ. ಅವನೇ ಸರ್ವಜ್ಞ, ಅವನೇ ಎಲ್ಲದೂ ಕೂಡ. ಅವನೊಬ್ಬ ಮಹಾಗುರುವಾಗೂ ಕಾಣ್ತಾನೆ, ಅವನೊಬ್ಬ ಮಹಾಯೋಧನಾಗೂ ಕಾಣ್ತಾನೆ, ಅವನೊಬ್ಬ ಸಂಗೀತಗಾರನಾಗೂ ಕಾಣ್ತಾನೆ, ಎಲ್ಲ ಥರನೂ ಕಾಣ್ತಾನೆ. ಅವನನ್ನು ದೇವರು ಅಂತ ಬರೀ ಪೂಜೆಗಷ್ಟೇ ಸೀಮಿತಗೊಳಿಸೋ ಬದಲು ಅವನ ಆದರ್ಶಗಳನ್ನು, ತತ್ವಗಳನ್ನು ನಮ್ಮ ನಿಜ ಜೀವನದಲ್ಲಿ ಪಾಲಿಸತೊಡಗಿದ್ರೆ ಎಲ್ಲೋ ಒಂದು ಕಡೆ ನಾವು ಕೂಡ ಸತ್ಯದ ಹಾದಿಯಲ್ಲಿ ಅವನಂತೆ ದೇವಮಾನವನಾಗಲು ಸಹಾಯ ಆಗುತ್ತೆ. ಇನ್ನು ಕೃಷ್ಣನನ್ನು ದೇವರಾಗಿ ನೋಡಿದ್ರೆ ಅವನು ಎಲ್ಲೆಲ್ಲಿಯೂ ಎಲ್ಲರಲ್ಲೂ ಜ್ಯೋತಿರ್ಮಯ ಸ್ವರೂಪನಾಗಿರ್ತಾನಂತೆ. ಅಂದರೆ ಅವನೇ ನಮ್ಮ ಮನಸ್ಸು, ಅವನೇ ನಮ್ಮ ಬುದ್ಧಿ, ಅವನೇ ನಮ್ಮ ಚಿತ್ತ, ಸಕಲವೂ ಅವನೇ. ಅವನಿಲ್ಲದ ಜಾಗ ಇಲ್ಲ, ಅವನಿಲ್ಲದ ಉಸಿರಿಲ್ಲ, ಅವನಿಲ್ಲದೆ ಏನೂ ಇಲ್ಲ. ಇದೇ ಕೃಷ್ಣ, ಇವನೇ ಕೃಷ್ಣ, ಅದುವೇ ಕೃಷ್ಣ, ಸರ್ವಂ ಕೃಷ್ಣಮಯಂ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.